ಪ್ರಪಂಚದಲ್ಲಿ ತಪ್ಪು ಮಾಡದೇ ಇರೋರು ಎಷ್ಟು ಜನ ಇದ್ದಾರೆ?
ಯಾರು ಇಲ್ಲ ಸರ್.
ಅಳದೇ ಇರೋರು ಎಷ್ಟು ಜನ ಇದ್ದಾರೆ?
ಯಾರು ಇಲ್ಲ ಅನ್ಸ.
ತುಂಬಾ ಒಳ್ಳೆಯವರು ಎಷ್ಟು ಜನ ಇದ್ದಾರೆ? ತಪ್ಪೇ ಮಾಡದೇ ಇರೋರು.
ಯಾರು ಇಲ್ಲ ಅನ್ಸ.
ನಾವು ಬನಶಂಕರಿಯಿಂದ.
ಹಾ,
ನಾವು ಡ್ರೋನ್ ಪ್ರತಾಪ್ ಅವ್ರ ದೊಡ್ಡ ಅಭಿಮಾನಿ. ನಾವು ಅವ್ರು ಗೆಲ್ಬೇಕು, ಅವ್ರು ನಮ್ಗೆ ಚೆನ್ನಾಗಿರ್ಬೇಕು. ಅವ್ರು ಏನೇ ತಪ್ಪು ಮಾಡಿದ್ರು ಅದು ಬಿಗ್ ಬಾಸ್ ಮನೇಲಿ ಆಲ್ರೆಡಿ ಎಲ್ಲ ಒಪ್ಕೊಂಡಿದ್ದಾರೆ. ಇವಾಗ ನಮ್ಮ ಪ್ರತಾಪ್ ಅವ್ರು ಗೆಲ್ಬೇಕು ಅಂತ ಈ ಆಶ್ರಮಕ್ಕೆ ಬಂದಿದ್ದೀನಿ, ಹಾಲು ಕೊಡ್ತಾ ಇದ್ದೀನಿ.
Thank you sir, ಒಳ್ಳೇದಾಗ್ಲಿ. ಆ, ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಮನುಷ್ಯನ ಮನುಷ್ಯ ಆದವನು ತಪ್ಪು ಮಾಡೋದು ಸಹಜ. ಆ ತಪ್ಪು ಒಬ್ಬ ಮಾಡಿದಾನೆ ಅನ್ಬಿಟ್ಟು ಆತನನ್ನ ತುಳಿಯುವಂತ ಕೆಲಸ ನಾವು ಮಾಡಬಾರ್ದು. ಅವ್ರಿಗೆ ಒಂದು ಒಳ್ಳೆ ಭವಿಷ್ಯ ರೂಪಿಸ್ಕೊಳ್ಳೋಕೆ ನಾವು ದಾರಿ ಮಾಡ್ಕೊಡ್ಬೇಕು. ಸೊ ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಸಾಕಷ್ಟು ಜನ ಒಳ್ಳೇದು ಮಾತಾಡ್ತಾರೆ, ಕೆಟ್ಟದನ್ನು ಮಾತಾಡ್ತಾರೆ. ನಾನು ಒಳ್ಳೇದ್ರ ಬಗ್ಗೆನೂ ಹೇಳಕ್ ಹೋಗಲ್ಲ, ಕೆಟ್ಟದ್ರ ಬಗ್ಗೆನೂ ಹೇಳಕ್ ಹೋಗಲ್ಲ. ಆದ್ರೆ ಮುಂದಿನ ಬರುವಂತ ಅವರ ಭವಿಷ್ಯ ಚೆನ್ನಾಗಿರ್ಲಿ, ಅವ್ರು ಒಳ್ಳೆಯ ವ್ಯಕ್ತಿಯಾಗಿ ಸಮಾಜಕ್ಕೆ ಮಾದರಿಯಾಗಿ ಬದುಕಲಿ. ಇವತ್ತು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗಾಗಿ ನೋಡಿ ಅವರ ಪುಟ್ಟ ಅಭಿಮಾನಿ. ಸೊ ಅವರ ಒಂದ್ ಕೆಲಸವನ್ನ ಅಂದ್ರೆ ಅವ್ರು ಮಾಡಿರುವಂತ ಕೆಲಸವನ್ನ ಇಷ್ಟಪಟ್ಟು ಇಲ್ಲಿಗೆ ಹಾಲನ್ನ ತಂದ್ಕೊಟ್ಟಿದ್ದಾರೆ. ಆ ಡ್ರೋನ್ ಪ್ರತಾಪ್ ಅವರು ಆ ಜಯಶೀಲರಾಗಿ ಬರ್ಲಿ. ಬಿಗ್ ಬಾಸ್ ಅನ್ನೋ ಒಂದು ಅದ್ಭುತ ವೇದಿಕೆ ಮುಖಾಂತರ ಇವತ್ತು ಖುಷಿ ಪಡೋ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಇಡೀ ಕರ್ನಾಟಕ ಅವ್ರನ್ನ ತೂ ಚೀ ಅಂತ ಉಗಿದ್ರು ಕೂಡ ಬಿಗ್ ಬಾಸ್ ಅನ್ನೋ ವೇದಿಕೆ ಮುಖಾಂತರ ರಾಜ ಅನ್ನೋ ಪಟ್ಟ ಸಿಕ್ಕಿದೆ. ಆ ಪಟ್ಟವನ್ನ ಅರ್ಥಪೂರ್ಣವಾಗಿ ಉಳಿಸ್ಕೊಂಡು ಕನ್ನಡಿಗರ ಮನಸ್ಸಲ್ಲಿ ಶಾಶ್ವತವಾಗಿರುವಂತ ಕೆಲಸಗಳನ್ನ ಮಾಡ್ತಾ ಹೋದ್ರೆ ಅವರ ಭವಿಷ್ಯ ತುಂಬಾ ಚೆನ್ನಾಗಿರುತ್ತೆ. ಡ್ರೋನ್ ಪ್ರತಾಪ್ ಅವ್ರನ್ನ ಯಾರು ದ್ವೇಷಿಸುವಂತವ್ರು ಕಮ್ಮಿ ಆಗ್ಲಿ, ಪ್ರೀತಿಸುವಂತ ವ್ಯಕ್ತಿಗಳು ಜಾಸ್ತಿ ಆಗ್ಲಿ, ಅವ್ರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ. ನೀವು ಜಯಶೀಲರಾಗಿ ಬರ್ಬೇಕಂತ ನಾವು ಖಂಡಿತವಾಗ್ಲೂ ಬೇಡ್ಕೊಳ್ತೀವಿ. ಒಳ್ಳೇದಾಗ್ಲಿ. ಹಾಗೆ ಕರ್ನಾಟಕದ ಎಲ್ಲಾ ಜನತೆ ಪರವಾಗಿ ಕೂಡ ನೀವು ಗೆದ್ದು ಬರ್ಲಿ ಅಂತ ಬೇಡ್ಕೊತೀವಿ. ಯಾಕಂದ್ರೆ ಇಲ್ಲಿ ಬರುವಂತ ಎಲ್ಲಾ ಬಿಗ್ ಬಾಸ್ ವೇದಿಕೆಯಲ್ಲಿ ಇರ್ತಕ್ಕಂತ ಯಾರೇ ಬಂದ್ರು ಕೂಡ ಅವ್ರು ಗೆಲ್ಲಿ ಅಂತ ಹೇಳ್ಬೇಕೇ ಹೊರತು ಅವ್ರು ಸೋಲ್ಲಿ ಅಂತ ನಾವ್ ಹೇಳಕ್ ಇಷ್ಟಪಡಲ್ಲ. ಈಗ ವಿನಯ್ ಗೌಡ ಅವ್ರ ಕಡೆಯವರು ಬಂದಿದ್ರು, ವರ್ತೂರ್ ಸಂತೋಷ್ ಅವ್ರ ಕೂಡ ನನ್ನ ಸ್ನೇಹಿತರು, ಹಾಗೆ ಇನ್ನೂ ಸಾಕಷ್ಟು ಜನ ನಮೃತ ಅವ್ರ ಕಡೆಯವರು ನನಗೆ ಗೊತ್ತಿರೋರೇನೆ. ಸೊ ಯಾರು ಕೂಡ ಸೋಲ್ಲಿ ಅಂತ ನಾನು ಹೇಳಕ್ ಇಷ್ಟಪಡಲ್ಲ. ಯಾರೇ ಗೆದ್ರು ನಾವು ಖುಷಿ ಪಡ್ತೀವಿ. ಒಂದು ವೇದಿಕೆಯಲ್ಲಿ ಅವ್ರ ಗೆಲುವು ಸೋಲು ಅನ್ನೋದಕ್ಕಿಂತ ಒಂದು ಅದ್ಭುತವಾದಂತ ವೇದಿಕೆನ ಒಂದು ಒಳ್ಳೆ ಕೆಲ್ಸಕ್ಕೆ ಯೂಸ್ ಮಾಡ್ಕೊಳ್ಳಿ. ಯಾರ್ ಗೆದ್ರು ಕೂಡ ನಾವು ಖುಷಿ ಪಡ್ತೀವಿ, ಸಂಭ್ರಮಿಸ್ತೀವಿ. ಒಳ್ಳೇದಾಗ್ಲಿ. ಡ್ರೋನ್ ಪ್ರತಾಪ್ ಅವ್ರಿಗೂ ಕೂಡ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ.
ಜೈ ಡ್ರೋನ್ ಪ್ರತಾಪ್.
<laughs> ಒಳ್ಳೇದಾಗ್ಲಿ. Thank you.